Welcome back to my YouTube channel. ಇದು ಶನಿವಾರದ vlog ಆಗಿರುತ್ತೆ. ಸಂಜೆ ಸ್ವಲ್ಪ ಊರಿಗೆ ಹೋಗೋದಿತ್ತು. ನೆಕ್ಸ್ಟ್ ಡೇ ನಮ್ಮೂರಲ್ಲಿ ಜಾತ್ರೆ, ರಾಮನವಮಿ ದಿವಸಲೇ ಜಾತ್ರೆ ಇತ್ತು. ನಮ್ಮ ಬೆಂಗಳೂರಲ್ಲೂ ಕೂಡ ನಮ್ಮ ಏರಿಯಾದಲ್ಲಿ ಫುಲ್ ಆಂಜನೇಯ ಟೆಂಪಲ್ ಇದೆ. ಹಾಗಾಗಿ ಎಲ್ಲ ಲೈಟಿಂಗ್ಸ್ ಹಾಕಿದ್ರು. ಟೆಂಪಲ್ ಸರೌಂಡಿಂಗು, ಪಕ್ಕದ ರೋಡು ಮತ್ತು ದೇವಸ್ಥಾನ ಹತ್ರ ಅಷ್ಟೇ. ಐಬ್ರೋ ಮಾಡಿಸೋದಿತ್ತು ಅಂತ ಪಾರ್ಲರ್ಗೆ ಹೋಗಿ ಐಬ್ರೋನೆಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಬಟ್ಟೆ ಕೂಡ ಸ್ಟಿಚಸ್ ಇತ್ತು, ಡ್ರೆಸ್ಗಳು ತಗೊಂಡಿದ್ದೆ. ಅದನ್ನ ಹೊಲಿಗೆ ಹಾಕ್ಸ್ಕೊಂಡು ಮನೆ ಕಡೆ ಹೊರಟೆ ನಾನು ಕೂಡ. ಎಲ್ಲರೂ ಊರಿಗೆ ಹೋಗ್ಬೇಕು ಅಂದ್ರೆ ಫಸ್ಟೇನೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿರ್ತಾರೆ. ಬಟ್ ನಾನು ಇವತ್ತು ಪ್ಯಾಕ್ ಮಾಡ್ತಿದ್ದೀನಿ, ಅಂದ್ರೆ ಹಿಂದಿನ ದಿವಸ. ಹಾಗಾಗಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತಿದ್ದೆ, ಟೈಮ್ ಆಗೇ ಬಿಟ್ಟಿತ್ತು. ಮಲಗ್ಲೇ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ಬಂದ್ ಬರೋದು ಡ್ಯೂಟಿ ಮುಗಿಸ್ಕೊಂಡು ಲೇಟ್ ಆಯ್ತು. ಇವಾಗ ಸಮಯ ಮಧ್ಯರಾತ್ರಿ ಒಂದ್ ಗಂಟೆ. ನಮ್ಮ ಮನೆಯವ್ರು ಬಂದಿದ್ದೆ ಹನ್ನೆರಡುವರೆ. ಕೊಲ್ಲಿಗೆ ಕಾರ್ ಹೇಳಿದ್ರಂತೆ, ಬಟ್ ಅದ್ ಕೈ ಕೊಟ್ಬಿಟ್ಟು ಅದನ್ನ ರೆಡಿ ಮಾಡಿಸ್ಕೊಂಡು ಮನೆಗೆ ಬರೋ ಅಷ್ಟ್ರಲ್ಲಿ ಹನ್ನೆರಡುವರೆ ಆಯ್ತು. ಮತ್ತೆ ಮುಖ ತೊಳ್ಕೊಂಡು ರೆಡಿ ಆಗ್ಬಿಟ್ಟು ಹೂವು ತರಕ್ಕೆ ಅಂತ ಹೋಗ್ತಿದ್ದಾರೆ. ವರ್ಷ ವರ್ಷ ಜಾತ್ರೆಲಿ ಮನೆ ದೇವ್ರಿಗೆ ಅಲಂಕಾರ ಮಾಡಿಸ್ತಾರೆ ನಮ್ಮ ಮನೆಯವರು. ಹಾಗಾಗಿ ಮಾರ್ಕೆಟಿಗೆ ಹೊರಟ್ರು. ನೀನ್ ಮಲಗಿರು ಅಂತ ಹೇಳಿ ಹೊರಟ್ರು. ನಾನು ಕೂಡ ಬಾಗ್ಲಾಕೊಂಡು ಮಲ್ಕೊಂಡೆ. ಮತ್ತೆ ನಾಲ್ಕೂವರೆಗೆಲ್ಲ ಫೋನ್ ಮಾಡಿದ್ರು, ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆನೆ, ಬೇಗ ರೆಡಿ ಮಾಡು, ನಾನು ಬರ್ತಾ ಇದೀನಿ ಆಲ್ರೆಡಿ, ಎಲ್ಲ ಮುಗೀತು ಹೂವು ತಗೊಂಡು ಅಂತ. ನನ್ನ ಮಕ್ಳು ಮಲ್ಕೊಂಡಿದ್ರು. ಅವ್ರನ್ನ ಎಬ್ರಿಸಿ ರೆಡಿ ಮಾಡೋದು ದೊಡ್ಡ ಕಷ್ಟ, ಯಾಕಂದ್ರೆ ಮಕ್ಳು ಅಳ್ತಾರೆ ನಿಂತ್ಕೊಂಡಲ್ಲಿದ್ರು. ಹಾಗಾಗಿ ರೆಡಿ ಮಾಡದೆ ಅಷ್ಟು ಕರೆಕ್ಟ್ ಟೈಮಿಗೆ ನಮ್ಮ ಹಸ್ಬೆಂಡ್ ಕೂಡ ಬಂದ್ರು ಮನೆಗೆ.
ನೀನು ಟೋಪಿ ಹಾಕ ಮಗಳು. ಟೋಪಿ ಟೋಪಿ ಹಿಂದೆ ಐತೆ ನೋಡವಳ, ಹೆಂಗೆ ಹಾಕೊಂಡವಳೆ. ಹಾಕೆ ನೀನು ಟೋಪಿ ಒಳಗೆ. ಸೂಪರ್. ಅಯ್ಯೇ ತಟ್ಟೆ ತಡೆ ಕೂದಲು ಬಿಡು ಇಲ್ಲಿ ಬಿಡು. ಹ್ಞೂ ಬಿಡು ಬಿಡು, ಎಳ್ಕೊಬೇಡ ಹಂಗೆ. ಸೂಪರ್. ಇಲ್ಲಡು ಇಲ್ಲ ನೋಡಿ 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 ಹೆಂಗೆ ಬರ್ತೀಯ. ಲವ್ವಿ ಮಗಳೇ, ನಾನು ಬಿಟ್ಟು ಹೋಯ್ತೀರ ಊರಿಗೆ?
ನಿಧಾನಕ್ಕೆ ಬಿದ್ದಿಯ ಕತ್ಲೆ.
ಎಲ್ಲ ಮಲ್ಗವ್ರೆ, ಸುಮ್ಮನೆ ಹೋಗ್ಬೇಕು.
ಎಲ್ಲ ಮಲಗಿರ್ತಾರೆ, ನಿಧಾನಕ್ಕೆ ಹೋಗ್ಬೇಕು ನಡಿ. ಹಿಡ್ಕೊಳಮ್ಮ ಇಲ್ಲಿ ಎತ್ಕೊಂತೀನಿ.
ನಡೀತಾರೆ, ನಡ್ರಿ ನಡ್ರಿ, ಹಿಂಸೆ ಆಗುತ್ತೆ.
ಕೊಡೋದು. ಹ್ಞೂ ನಡಿ ಮಕ್ಳು, ನಡಿಯಮ್ಮ, ನಾನು ಹಿಂದೆ ಇದ್ದೀನಿ. ಇಲ್ಲಿ ನಿಧಾನಕ್ಕೆ ನಡಿ, ಬಿದ್ದೀರಾ ನಿಧಾನಕ್ಕೆ.
ಟಾರ್ಚ್ ಬಿಟ್ಟು ನಡಿ.
ಹ್ಞೂ ಹ್ಞೂ ನಿಧಾನ ನಡಿ. ಹ್ಞೂ ಹ್ಞೂ.
ಎಲ್ಲರೂ ಒಟ್ಟಿಗೆ ಏನಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಕಾರಲ್ಲಿ ಹಿಂದೆ ಟಿಕ್ಕಿಲಿ ಮತ್ತು ಬ್ಯಾಕ್ ಸೈಡಲ್ಲೆಲ್ಲ ಹೂವು ಇರುತ್ತೆ. ಹಾಗಾಗಿ ನಾವು ಜಾಗ ಇರಲ್ಲ, ಹೋಗೋಕ್ಕಾಗಲ್ಲ. ಆ ಕಡೆಯಿಂದ ರಿಟರ್ನ್ ಬರಬೇಕಾದ್ರೆ ಒಟ್ಟಿಗೆ ಬರ್ತೀವಿ. ಅದು ಅಲ್ಲದೆ ನಮ್ಮ ಅಕ್ಕನ ಮಗಳು ಕರ್ಕೊಂಡ್ ಬಂದಿದ್ನಲ್ವ, ಅವಳನ್ನ ತುರುವೇಕೆರೆಗೆ ಬಿಟ್ಟು ಅಲ್ಲಿಂದ ನಮ್ಮೂರಿಗೆ ಹೋಗ್ಬೇಕಿತ್ತು. ಜಾತ್ರೆ ಕರ್ಕೊ ಹೋಗ್ಬೋದಿತ್ತು, ಬಟ್ ಆ ಕಡೆಯಿಂದ ನಾವು ಹೊರಡೋದು ಮಧ್ಯರಾತ್ರಿ ಆಗುತ್ತೆ, ಬಿಡೋದಕ್ಕೆ ಸರಿ ಹೋಗಲ್ಲ. ಹಾಗಾಗಿ ರೂಟು ಚೇಂಜ್ ಆಗುತ್ತೆ. ಹಾಗಾಗಿ ಬೇಡ, ಮೊದಲೇ ಬಿಟ್ಟು ಬರೋಣ ಅಂತ ಇವಾಗ ರೆಡಿ ಆಗಿದ್ದೀನಿ.
ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಹೋಗ್ತಾ ಇದ್ದೀವಿ ರೆಡಿಯಾಗಿ. ನಾನು ಮತ್ತು ನನ್ನ ಮಕ್ಕನ ಮಗಳು. ಅವಳನ್ನ ಅವ್ರ ಊರಿಗೆ ಬಿಟ್ಬಿಟ್ಟು ನಾನು ಹೋಗ್ಬೇಕು ಅಲ್ಲಿಂದ.
ಇವತ್ತು ರಾಮನವಮಿ ಕೂಡ, ಇವತ್ತೇ ನಮ್ಮೂರ ಜಾತ್ರೆ. ಬನ್ನಿ, ಇವತ್ತಿನ vlog ಯಾವ ರೀತಿ ಇರುತ್ತೆ ಅಂತ ಶೇರ್ ಮಾಡ್ತೀನಿ.
ಈ ಡ್ರೆಸ್ನ ಯುಗಾದಿ ಹಬ್ಬಕ್ಕೆ ಅಂತ ತಗೊಂಡಿದ್ದೆ, ಬಟ್ ಹಾಕ್ಕೊಂಡಿರ್ಲಿಲ್ಲ. ಹಾಗಾಗಿ ಇದನ್ನೇ ಹಾಕ್ಸ್ಕೊಂಡೆ. ಹಿಂದಿನ ದಿವಸ ಇದನ್ನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಮನೇಲಿ ಪೂಜೆನೆಲ್ಲ ಮುಗಿಸ್ಬಿಟ್ಟು ಕರೆಕ್ಟಾಗಿ ಎಂಟು ಗಂಟೆಗೆ ಮನೆ ಬಿಟ್ಟೆ. ಜಾಲಹಳ್ಳಿ ಕ್ರಾಸ್ಗೆ ಹೋಗಿ ಒನ್ ಅವರ್ ಆದ್ರೂ ಬಸ್ಸೇ ಬರಲಿಲ್ಲ. ಒಂಬತ್ತು ಗಂಟೆಗೆ ಬಸ್ ಬಂತು. ಅದು ಲಗೇಜ್ ಇಟ್ಕೊಂಡು ನಮ್ಮ ಅಕ್ಕನ ಮಗಳು ಬೇರೆ ಇದ್ಲು. ನಿಂತ್ಕೊಳೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ನಮ್ಮನೆಯವ್ರು ಫೋನ್ ಮಾಡಿದ್ರು, ಆಲ್ರೆಡಿ ಊರಲ್ಲಿದ್ದೀನಿ ನಾನು ಅಂತ. ನನ್ನ ಮಕ್ಕಳನ್ನ ಮನೆಗೆ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೂವನ್ನೆಲ್ಲ ತಗೊಂಡು ಹೋಗಿದ್ರಲ್ವ, ಎಲ್ಲ ಹಾರ ಹಾಕಿದ್ದಾರೆ. ಅಲಂಕಾರ ಮಾಡೋದಕ್ಕೆ ಬರ್ತಾರೆ. ಅವ್ರು ಬಂದಮೇಲೆ ಎಲ್ಲ ಬಟ್ಟೆನೆಲ್ಲ ಇಕ್ಕಿದ್ರಲ್ವ, ಬಾಡೋಗ್ಬಾರ್ದು ಹೂವು, ಅದನ್ನೆಲ್ಲ ತೆಗಿತಾ ಇದ್ದಾರೆ. ವೀಡಿಯೋ ಮಾಡಿ ಕಳಿಸಿದ್ರು ನನಗೆ, ಹೂವು ನೋಡಿ ಇದನ್ನೆಲ್ಲ ತಗೊಂಬಂದಿದ್ದೀನಿ ಅಂತ. ವರ್ಷ ವರ್ಷ ಜಾತ್ರೆಲಿ ನಮ್ಮ ಮನೆಯವರು ಅಲಂಕಾರ ಮಾಡಿಸ್ತಾರೆ ಮನೆ ದೇವ್ರಿಗೆ. ನನ್ನ ಅಕ್ಕನ ಮಗಳನ್ನ ತುರುವೇಕೆರೆಗೆ ಬಿಟ್ಬಿಟ್ಟು, ನಮ್ಮದು ತಿಪಟೂರ್ ಹತ್ರ, ಹಾಗಾಗಿ ಅಲ್ಲಿಂದ ಒನ್ ಅವರ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇನೆ ಅಲ್ಲಿಗೆ ಹೋಗಿ ಹೋಗೋ ಅಷ್ಟರಲ್ಲಿ. ಮೊದಲೆಲ್ಲ ಜಾತ್ರೆ ಅಂದರೆ ಒಂಥರ ಖುಷಿ, ಯಾಕಂದರೆ ದುಡ್ಡು ಕೊಡ್ತಾರೆ, ಮನೇಲಿ ತಿಂಡಿ ತಿನ್ಬೋದು, ಜಾತ್ರೆಯಲ್ಲಿ ಸಾಮಾನು ತಗೋಬೋದು ಅಂತ ಖುಷಿ ಆಗ್ತಿತ್ತು. ಬಟ್ ಇವಾಗ ಆ ಥರ ಇರಲ್ಲ, ಚೇಂಜ್ ಆಗಿರುತ್ತೆ ದೊಡ್ಡವರಾದ್ಮೇಲೆ. ದೇವ್ರ ಅಲಂಕಾರ ನೋಡೋದಕ್ಕೆ, ದೇವ್ರ ಕುಣಿಯುತ್ತಲ್ವ, ಅದನ್ನ ನೋಡೋದಕ್ಕೆ ಖುಷಿ ಆಗುತ್ತೆ. ಇವಾಗ ನಮಗೆ ಮಕ್ಕಳಿದ್ದಾರೆ, ಅವ್ರನ್ನ ರೆಡಿ ಮಾಡೋದು. ಇವಾಗ ಅವ್ರ ಸರತಿ ನಾವಿದ್ದಾಗ ಇವಾಗ ಅವ್ರು ಅವ್ರಿಗೆ ಏನು ಬೇಕೋ ಅದನ್ನು ಕೊಡ್ಸೋದು, ಆಟ ಮಾಡೇ ಮಾಡ್ತಾರೆ. ಹಂಗೂ ಬಸ್ ಸಿಕ್ತು, ಹತ್ಕೊಂಡು ಹೊರಟ್ವಿ ಬಸ್ಗೆ. ಹೆಂಗ ಸೀಟು ಕೂಡ ಸಿಕ್ತು, ರಶ್ ಏನಿರಲಿಲ್ಲ. ಹಬ್ಬ ಅಲ್ವಾ, ರಶ್ ಇರುತ್ತೆ ಅನ್ಕೊಂಡೆ, ರಶ್ ಏನಿರಲಿಲ್ಲ. ಹೆಂಗೋ ಸೀಟ್ ಸಿಕ್ತು, ಹಿಂದೆ ಕೂತಿದ್ವಿ, ಸರ್ಯಾಗಿ ಎತ್ತು ಬೇರೆ ಆಗ್ತಾ ಇತ್ತು. ಮನೆಯಿಂದ ಬರ್ಬೇಕಾದ್ರೇನೆ ತಿಂಡಿ ಮಾಡ್ಕೊಂಡ್ ಬಂದಿದ್ದೆ ಚಿತ್ರಾನ್ನ, ತಿಂದ್ಲು ನಮ್ಮ ಅಕ್ಕನ ಮಗಳು. ಹಂಗೆ ನಿದ್ದೆ ಕೂಡ ಹೋದ್ಲು ಸ್ವಲ್ಪ ಹೊತ್ತಿಗೆನೆ. ಇಲ್ಲಿ ಮುಂದೆ ಒಂದು ಹೋಗ್ಬೇಕಾದ್ರೆ ಒಂಥರ ಸ್ಮೆಲ್ ಬರ್ತಿತ್ತು ಗಮ್ಮ ಅಂತ, ಏಕಂದ್ರೆ ಹೂವದು ಬೇಸಿಗೆ ಟೈಮಲ್ಲಿ ಈ ಥರ ಸ್ವಲ್ಪ ಹೂವು ಎಲ್ಲ ಬಿಟ್ಟಿದ್ರೆ ಅದು ಸ್ಮೆಲ್ಲೇ ಬರ್ತಾ ಇರುತ್ತೆ. ಇಲ್ಲಿ ಸ್ಟಾಪ್ ಕೊಟ್ಟರು ಅಂಚೆಹಳ್ಳಿ ಅಂತೆ. ಬೆಂಗಳೂರು ಜಾಲಹಳ್ಳಿ ಕ್ರಾಸಿಂದ ತುರುವೇಕೆರೆಗೆ ತ್ರೀ ಅವರ್ಸ್ ಅಷ್ಟೇ ಜರ್ನಿ. ಬಸ್ ಸೀಟ್ ಸಿಕ್ಬಿಟ್ರಂತೂ ಬೇಗ ಹೋಗೋದೇ ಗೊತ್ತೇ ಆಗಲ್ಲ. ಅದು ಮಾರ್ನಿಂಗ್ ಸ್ವಲ್ಪ ನಿದ್ದೆ ಹೊಡ್ಕೊಂಡು ಕಣ್ಣು ಬಿಡೋ ಅಷ್ಟರಲ್ಲಿ ತುರುವೇಕೆರೆಲ್ಲೇ ಇದ್ವಿ ಅಂತ ಅನಿಸ್ತಿತ್ತು ನನಗೇನೋ. ಹೋಗಿದ್ದೆ ಗೊತ್ತಾಗ್ಲಿಲ್ಲ. ನಮ್ಮ ಅಕ್ಕನ ಮಗಳನ್ನ ಹಬ್ಬಕ್ಕೆ ಹೋಗಿದ್ನಲ್ವ, ಅವಾಗ ಕರ್ಕೊಂಬಂದಿದ್ದೆ. ಒಂದು ವಾರ ಆಗಿದ್ದೆ ಗೊತ್ತಾಗಿಲ್ಲ ಅವಳು ಬಂದು. ಇವಾಗ ಅವಳನ್ನ ಬಿಡೋಕ್ ಬೇರೆ ಹೋಗ್ತಾ ಇದ್ದೀನಿ. ಹೋದೆ, ರೀಚ್ ಆದ್ವಿ ತುರುವೇಕೆರೆ, ಬಂದಿದ್ದೆ ಗೊತ್ತಾಗ್ಲಿಲ್ಲ. ಕಣ್ ಬಿಡ್ಸ್ರಲ್ಲಿ ತುರುವೇಕೆರೆ ಅಂತ ಅನ್ನಿಸ್ತಿತ್ತೇನೋ, ನಿದ್ದೆ ಹೊಡಿತಿದ್ದೆ. ನಮ್ಮ ಅಕ್ಕ ಅಂಗಡಿಲಿ ಆಲ್ರೆಡಿ ಇದ್ಲು. ಮೊದಲೇ ಫೋನ್ ಮಾಡಿದ್ದೆ ಜಾಲಹಳ್ಳಿ ಕ್ರಾಸಲ್ಲಿ ಇದ್ದಾಗ ಬರ್ತಾ ಇದ್ದೀನಿ ಅಂತ. ಹೋಗಿ ಒಂದು ಸರ ಎತ್ತಾಕೊಂಡೆ, ಸರ ಬೇಕಿತ್ತು. ಹೆಣ್ಮಕ್ಳು ಹೆಂಗೆ ಅಂದರೆ ಒಡವೆ ಚಿನ್ನದೆಲ್ಲ ಬ್ಯಾಂಕಲ್ಲಿ ಇಡೋದು, ಫಂಕ್ಷನ್ಗೆ ರೋಲ್ಡ್ ಗೋಲ್ಡ್ ಹಾಕೊಳೋದು, ಏನು ಮಾಡೋಂಗಿಲ್ಲ. ನಮ್ಮ ಅಕ್ಕ ಅಂಗಡೀಲಿ ಕಸ್ಟಮರ್ ಬಂದರು, ಹಂಗಾಗಿ ಇದು ಮಾಡ್ತಾಳೆ. ಈ ಸರ ತೊಗೊಂಡೆ ಒಂದು. ಹಾಗೆ ಸ್ವಲ್ಪ ಲಿಪ್ಟಿಕ್ಕು, ನನ್ನ ಮಕ್ಳಿಗೆ ಬಳೆ ಬೇಕಿತ್ತು ತಗೊಂಡು. ಮತ್ತು ಊರಿಗೆ ಹೋದರೆ ಸ್ವಲ್ಪ ಸಿರಪ್ಗಳೆಲ್ಲ ಇಟ್ಕೊಂಡು ಹೋಗ್ಬೇಕು, ಯಾಕಂದರೆ ಶೀತ ಆಗುತ್ತೆ, ನೀರು ಕೂಡ ಚೇಂಜ್ ಆಗ್ತಿರುತ್ತಲ್ಲ, ಹಾಗಾಗಿ ಎಮರ್ಜೆನ್ಸಿಗೆ ಇರಲಿ ಅಂತ ಅಲ್ಲೇ ಅಪೋಲೋ ಫಾರ್ಮಸಿಲಿ ಒಂದು ಸಿರಪ್ ತಗೊಂಡು ಹೊರಟೆ. ನಮ್ಮ ಅಕ್ಕ ವರ್ಷಕ್ಕೊಂದ್ಸಲಿ ಊರಿಗೆ ಹೋಗ್ತೀಯಾ ಜಾತ್ರೆಗೆ, ಬೇಗ ಹೋಗು, ಹಬ್ಬದ ದಿವಸ ನಿಮ್ಮ ಅತ್ತೆಗೆ ಹೆಲ್ಪ್ ಮಾಡುವಂತೆ ಅಂತ ಹೇಳ್ತಿದ್ಲು. ಅಲ್ಲಿ ಆಪೋಸಿಟ್ ಕಾಣ್ತಿರೋದೇ ನಮ್ಮ ಅಕ್ಕವ್ರದ್ದು ಅಂಗಡಿ. ಸ್ವಲ್ಪ ಮುಂದೆ ತಗೊಂಡು ಹೊರಟ್ ಹೊರಟೆ ನಾನು. ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಬಾಯ್ ಬಾಯ್ ಮಾಡಿ. ನಮ್ಮ ಅಕ್ಕರ ಅಂಗಡಿಯಿಂದ ಬಸ್ ಸ್ಟಾಪ್ ಒಂದು ಐದು ನಿಮಿಷ ಅಷ್ಟೇ. ನಡ್ಕೊಂಡು ಹೋದೆ. ಬಸ್ ನೋಡ್ತಾ ಇದ್ದೀನಿ, ತಿಪಟೂರು ಬಸ್ ಹೋಗ್ಬೇಕಿತ್ತು. ಆಲ್ರೆಡಿ ಬಸ್ ಇತ್ತು, ಜನ ಮಾತ್ರ ಒಬ್ಬರು ಇರಲಿಲ್ಲ.
ಅಂಕಲ್ ಹೊರಡೋದು ಲೇಟಾ? ಹೊರಡ
ಬಸ್ ಸ್ಟ್ಯಾಂಡಿಗೆ ಹೋಗೋದಕ್ಕೆ ಬಸ್ ಸಿಕ್ಬಿಟ್ರೆ ಏನೋ ಒಂಥರ ಸಮಾಧಾನ, ಬಸ್ಸು ಅದು ಸೀಟು ಸಿಕ್ಕಿದ್ರೆ ಇನ್ನೂ ಸಮಾಧಾನ, ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೆಂಗೋ ಸಿಕ್ತು, ಹೊರಟು ಬಸ್ಸು ಕೂಡ. ಈ ಕೆರೆ ಬಂದ್ಬಿಟ್ಟು ನೊಣವಿನ ಕೆರೆ ಅಂತ, ತುರುವೇಕೆರೆಯಿಂದ ಸ್ವಲ್ಪ ಮುಂದೆ ಒಂದು ಊರು ಬರುತ್ತೆ, ಅಲ್ಲಿರೋದೇ ಕೆರೆ. ಊರ ಹೆಸರು ನೊಣವಿನ ಕೆರೆನೇ ಅಂತ. ನೊಣವಿನ ಕೆರೆ ಅಂದ್ರೆ ಏನಕ್ಕೆ ಕರೀತಾರೆ ಅಂದ್ರೆ, ನೊಣಂಬ ರಾಜರು ಇದನ್ನ ಕಟ್ಸಿದ್ರಂತೆ ಅವಾಗಿನ ಕಾಲದಲ್ಲಿ, ಅದಕ್ಕೆ ಇದನ್ನ ನೊಣವಿನ ಕೆರೆ ಅಂತ ಕರೀತಾರೆ. ಸಿಕ್ಕಾಪಟ್ಟೆ ದೊಡ್ಡ ಕೆರೆ, ಯಾವಾಗ್ಲೂ ನೀರು ಇರುತ್ತೆ ಇದು ಈ ಕೆರೆಯಲ್ಲಂತೂ. ಅದು ರೋಡ್ ಸೈಡಾಗೆ ಇರೋದ್ರಿಂದ ಒಂಥರ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡೋಕೆ ಒಂಥರ ಚಂದ ಈ ಕೆರೆನ. ಅಂತೂ ಇಂತೂ ರೀಚ್ ಆದೆ. ತುರುವೇಕೆರೆಯಿಂದ ತಿಪ್ಟೂರ್ಗೆ ಒನ್ ಅವರ್ ಜರ್ನಿ ಹೋದೆ, ಆದರೆ ಬಸ್ ಮಾತ್ರ ಇರಲಿಲ್ಲ, ವೆಯ್ಟ್ ಮಾಡಿದೆ. ತಿಪ್ಟೂರಿಂದ ನಮ್ಮೂರಿಗೆ ಅಂದರೆ ಮತ್ಕಟ್ಟಾಗೆ ಇಲ್ಲೂ ಒಂದು ಒನ್ ಅವರ್ ಬೇಕು, ಮುಕ್ಕಾಲು ಅವರ್ ಆದರೂ ಆಗುತ್ತೆ. ಇದು ಲಾಂಗ್ ರೂಟು, ತುಂಬ ಊರುಗಳು ಬರುತ್ತೆ ಮಧ್ಯದಲ್ಲಿ, ಸಿಕ್ಕಾಪಟ್ಟೆ ಬಸ್ ಅಂತೂ ರಶ್ ಇರುತ್ತೆ ನೋಡಿ. ಇಷ್ಟು ಊರೂ ಬರುತ್ತೆ, ಇಷ್ಟು ಊರೂ ಒಂದೇ ಬಸ್ಸಲ್ಲಿ ಹೋಗೋದು, ಹಾಗಾಗಿ ಜನ ಅಂತೂ ಬರ್ತಾನೆ ಇರ್ತಾರೆ. ಅಂತೂ ಇಂತೂ ಬಸ್ ಬಂತು, ಸೀಟು ಕೂಡ ಸಿಕ್ತು. ಮುಂದೆ ಫುಲ್ ಫ್ರಂಟಲ್ಲಿ ಸಿಕ್ತು ಜಾಗ. ಅದು ಯಾರೋ ಸೀಟ್ ಹಾಕಿದ್ರು, ಆಮೇಲೆ ಯಾಕೋ ಬಿಟ್ಕೊಟ್ರು, ಅವ್ರು ಯಾರೋ ಬರಲಿಲ್ಲ ಅಂತ. ಹೋಗಿ ಸೀಟ್ ಸಿಕ್ತಲ್ಲಪ್ಪ ಅಂತ ಕೂತ್ಕೊಂಡೆ. ಹೋಗ್ತಾ ಹೋಗ್ತಾ ಒಂದು ಹತ್ತು ನಿಮ್ ಒಂದು ಸ್ವಲ್ಪ ಮುಂದೆ ಹೋದ್ವಿ, ಬಸ್ ಕೆಟ್ಟೋಯ್ತು, ಸ್ಟಾಪ್ ಆಯಿತು. ಅಲ್ಲೇ ಅದೇನೋ ಹೀಟ್ ಆಗಿತ್ತಂತೆ, ಅದನ್ನ ಬೇರೆ ರೆಡಿ ಮಾಡ್ತಾಯಿದ್ರು. ನಮಗೆ ಅರ್ಜೆಂಟಲ್ಲಿದ್ದಾಗ ನಾವೇ ಬೇಕು ಅಂತ ಲೇಟ್ ಮಾಡ್ಕೊಂಬರ್ತೀವಿ ಅಂತ ಅನಿಸುತ್ತೆ, ಬಟ್ ನೋಡಿದ್ರೆ ಏನೇನೋ ಈ ಥರ. ಹಂಗೂ ಹಿಂಗೂ ಒಂದು ರೀಚ್ ಆದೆ ಮತ್ಕಟ್ಟೆಗೆ. ಹೋಗ್ಬಿಟ್ಟು ನಮ್ಮ ಮಾವಾಗ ಫೋನ್ ಮಾಡಿದೆ. ನಮ್ಮ ಮಾವ ಬಂದರು, ಅವರು ಹೀರೋ ಹೊಂಡ ಬೈಕಲ್ಲಿ. ನನ್ನ ಮಕ್ಕಳು ಪೆನ್ ಬೇಕು ಅಂತ ಹಠ ಮಾಡ್ತಿದ್ರಂತೆ, ಹಾಗಾಗಿ ಅಂಗಡಿಗೆ ಹೋಗಿದ್ರು ಪೆನ್ ತರ್ತೀನಿ ಅಂತ. ನಾನು ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾಯಿದ್ದೆ. ಇದು ಮತ್ಕಟ್ಟ ಬಸ್ ಸ್ಟಾಪು ನೋಡಿ, ಇದೆ ನಮ್ಮೂರು ಮತ್ಕಟ್ಟ. ನಮ್ಮ ಮಾವನ ಜೊತೆ ಹಂಗೆ ಹೊರಟೆ ಊರಿಗೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮೂರಿಗೆ. ನಮ್ಮ ಮಾವನ ಜೊತೆ ಬೆಳಗ್ಗೆ ಎಂಟು ಗಂಟೆಗೆ ಮನೆಗೆ ಬಿಟ್ಟಿದ್ದಕ್ಕೆ ಮನೆಗೆ ಹೊರಟ್ರೆ ಮೂರು ಗಂಟೆ ಆಗಿತ್ತು. ಫಸ್ಟ್ ಹೋಗಿ ಮೋಸ್ಟ್ಲಿ ಮಾಡೋ ಕೆಲಸನೇ ನನ್ನ ಮಕ್ಳಿಗೆ ಸ್ನಾನ ಮಾಡಿಸೋದು. ನಮ್ಮ ಮನೆಯವರು ನಿದ್ದೆ ಮಾಡಿರ್ಲಿಲ್ವಲ್ಲ, ದೇವಸ್ಥಾನದಿಂದ ಬಂದು ಅಲಂಕಾರ ಎಲ್ಲ ಮಾಡಿಸಿ ಮಲ್ಕೊಂಡಿದ್ರು ಮನೇಲಿ. ನನ್ನ ಮಕ್ಕಳಿಗೆಲ್ಲ ಮೈ ತೊಳೆದು ರೆಡಿ ಮಾಡ್ತಾಯಿದ್ದೀನಿ. ಕ್ರೀಮ್ ತಗೊಬಾ ಅಂದರೆ ಅಲ್ಲಿ ಇಟ್ಕೊಂಡು ಬರೀ ಬ್ಯಾಗ್ ತೆಗ್ದು ನೋಡ್ತಾಯಿದ್ಲು.
ಹೋಲ್ತಾರಲ್ಲ.
ಜಾತ್ರೆಗೆ ಯಾವಾಗಲೂ ಒಬ್ಬಟ್ಟು ಮಾಡ್ತಾಯಿದ್ವಿ. ಈ ಸಲ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡಿದ್ರಂತೆ, ಹಾಗಾಗಿ ಅನ್ನ ಸಾಂಬಾರು ಪಾಯಸ ಮಾಡಿದ್ರು. ಬೋಂಡ ಹಾಕು ಮತ್ತು ಹಪ್ಪಳ ಕರಿ ಅಂತ ಹೇಳಿದ್ರು, ಹಾಗಾಗಿ ನಾನು ಬೋಂಡ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಇವಾಗ. ಬೋಂಡ ಹಾಕು ಅಂದರು, ಬೋಂಡ ಹಾಕ್ತಾಯಿದ್ದೀನಿ. ಹಾಗೆ ಹಪ್ಪಳ ಮನೇಲೇ ಮಾಡಿದ್ದಿತ್ತು, ಅದನ್ನ ಕರಿ ಅಂತ ಕೊಟ್ಟರು. ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಮನೆ ಕೂಡ ದೇವಸ್ಥಾನಕ್ಕೆ ಎದ್ದು ಮಲಗಿದ್ರಲ್ವ, ಎದ್ದು ಹೋಗ್ಬಿಟ್ಟು ಮತ್ತೆ ಬಂದರೆ. ನಮ್ಮೂರಲ್ಲೆಲ್ಲ ಸ್ವಲ್ಪ ಹಳೆ ಮನೆಗಳೇ ಜಾಸ್ತಿ, ಇವಾಗ ಇವಾಗ ಕಟ್ಕೊಂಡವರೆಲ್ಲ ಸ್ವಲ್ಪ ಇವಾಗಿನ ಟ್ರೆಂಡ್ ಥರ ಕಟ್ಕೊಂಡಿದ್ದಾರೆ. ನಮ್ಮನೆ ಅಂತೂ ಹಳೆ ಕಾಲದ್ದು, ನಮ್ಮ ಮಾವರ ಅಪ್ಪ ಕಟ್ಟಿರೋ ಮನೆ ಇದು. ಇದ್ರೇ ಸಿಕ್ಕಾಪಟ್ಟೆ ದೊಡ್ಡದಿದೆ ಹಿಂದೆ ಎಲ್ಲ, ಹಾಗಾಗಿ ಗಾಳಿ ಆಡೆಲ್ಲ ಜಾಸ್ತಿ ಫುಲ್ಲು ಬೆವತೋಗ್ಬಿಟ್ಟಿದೆ. ಗ್ಯಾಸ್ ಮೇಲೆ ನಿಂತ್ಕೊಂಡು ಬೋಂಡ ಮಾಡೋ ಅಷ್ಟರಲ್ಲಿ ಫುಲ್ ಬೆವರು ಬೇರೆ ಬರ್ತಾ ಇತ್ತು. ಅಷ್ಟರಲ್ಲಿ ನಮ್ಮನೆ ಕೂಡ ಬಂದರು, ಏನು ಮಾಡ್ತಿದ್ದೀಯ, ಹೊರಟಿದ್ದೀರ, ದೇವಸ್ಥಾನ ಹತ್ರ ಹೋಗೋಣ ಅಂತ.
ಫೋನ್ ಏನು ಇಷ್ಟೊಂದು ನೀಟಾಗೈತೆ?
ಇಲ್ಲಿ ಗ್ಯಾಸ್ ಮುಂದೆ ಇದೀನಲ್ಲ.
ಹಿಂಗೆ ಅಡ್ಡಡ್ಡ ಹಿಡಿಬೇಕು, ಹಿಂಗೆ ಹಿಡಿದ್ರೆ ಏನು?
ಅಮ್ಮ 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 ಅಮ್ಮ
ಏನಮ್ಮ?
ಅಪ್ಪ ಬೇಕು ಅಮ್ಮ.
ಕರ್ಕ ನಿಮ್ಮ ಅಪ್ಪನ, ನಾನೇ ಇಟ್ಕೊಂಡಿದ್ದೀನಿ.
ಅಪ್ಪ ಅಲ್ಲ, ಪಾಪ ಹಪ್ಳ ತಾ ಮಗಳೇ. ಮಾಡಲ್ಲ.
ಅಪ್ಪ ಬಿಟ್ಟು ಹ್ಮ್ ಈ ದಾಪ ದಾಪ ಅಪ್ಪ ಅಪ್ಪ
ದೇವ್ರು ಎಷ್ಟು ಗಂಟೆ ಕರ್ಕೊಬರೋದು? ಕರ್ಕೊಬರೋ ದೇವ್ರು
ಹ್ಞೂ
ಹೋಗ್ಯಾರ?
ಹೇಳಿಲ್ಲ ದೇವ್ರ ಅವೇ ಬರ್ತಾರೆ.
ಹಾಂ, ಅವರೇ ಬರ್ತಾರೆ, ಕರಿಯಕ್ಕೆ ಹೋಗಂಗಿಲ್ಲ.
ನಿಮ್ಮ ಮಗ ತಕೊಂಡ್ರೆ ಏನಮ್ಮ ದೇವಸ್ಥಾನದಾಗ ಅಡ್ವಿ ದುಡ್ಡು ಬರ್ರಿ.
ಹ್ಞೂ ಹ್ಞೂ
ಹೋಗಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು.
ನಡಿ ಮತ್ತೆ.
ಹ್ಞೂ ಅವ್ರು ಎಬ್ಬಿ ಕೈ ಕಾಲು ಮುಖ ಪಾಪನ.
ಅಮ್ಮ ಹಪ್ಳ ಹಾಕೊಂತ ಕೊಟ್ಟೈತೆ, ಬಿಟ್ಟು ಬರಕ್ಕೆ ನಾನು.
ಹ್ಞೂ ಬಂದು ಹಾಕ್ಕೊಂಡು ಬಾ, ಕರ್ಕೊಂಡು ಅದು ಬಿದ್ದು ಬರ್ತು ಬೇಗ. ಹ್ಞೂ ಅಪ್ಪ
ಹ್ಞೂ ನಡಿ.
ಹಾಂ, ಕರ್ಕೊ ಬಾ ಇಲ್ಲಿ.
ಟರ್ನ್ ಅಬೌಟ್
ಶಮ್
ಏನು ಬಿಟ್ರು ಸೆಂಟ್ ಬಿಡ್ಬೇಡ ರೀ. ನನ್ನ ಮಕ್ಳಿಗೆ ಒಂಚೂರು ಹಾಕ್ರಿ.
ಹೌದಾ? ಎಲ್ಲಿ ಮಗಳೇ?
ನಂಗೆ
ನಿನಗೆ ಆಗ್ತಂಗಿರ್ತೀನಿ ಮಗಳೇ. ಎಲ್ಲಿ ಮಗಳೇ? ಇಲ್ಲಿ ಸೆಂಟ್ ಬೇಡ ಮಗಳೇ.
ನಿಂತ್ಕಳೆ ಸೆಂಟು.
ಏನು ಚೇಂಜ ಉರಿ ಹಾಕೊಂಡು ಬಂತು.
ಥೋ ಬಾರಣ, ಫಸ್ಟ್ ನೀನು ಅಲ್ಲಿ ಹೋಗ್ಬರ್ರಿ ನಾನು ಆಮೇಲೆ ಅಲ್ಲಿ ಲೇಟ್ ಆಗುತ್ತೆ ನನಗೆ ಆಮೇಲೆ.
ಹ್ಞೂ, ನಡಿಯಪ್ಪ.
ಹ್ಞೂ ಮಗಳೇ, ನಡಿ.
ಏಟಾಗುತ್ತೆ ಬನ್ನಿಯ
ಅಯ್ಯೋ ಬರ್ರಿ, ನಾನು ಇಲ್ಲೇ ಇರ್ತೀನಿ ಹೋಗಿ.
ನೀನಮ್ಮ ಬಾಮ ಅಮ್ಮ.
ಅಲ್ಲಿ ಅಡುಗೆ.
ಇದೇ ದೇವರು ಮನೆ ದೇವರು Ranganatha Swami ನಮ್ಮದು. ನನ್ನ ತವ್ರ ಮನೆದು ಮನೆ ದೇವರು Ranganatha Swami, ನನ್ನ ಹಸ್ಬೆಂಡ್ ಮನೆಯದನ್ನು Ranganatha Swami. ನನಗೆ ಎರಡು ಕಡೆನೂ Ranganatha ಸ್ವಾಮಿನೇ ಮನೆ ದೇವರು. ನಮ್ಮದು ಮನೆ ದೇವರು ಲಕ್ಷ್ಮೀ Ranganatha Swami, ಇದು ಬರೀ Ranganatha Swami ಅಷ್ಟೇ. ಎರಡು ದೇವರು ಒಂದೇ ಥರ ಇದೆ. ಇದು ಸ್ವಲ್ಪ ಡಿಫ್ರೆಂಟ್, ಮುಖ ಲಕ್ಷಣ ಎಲ್ಲ ಸ್ವಲ್ಪ ಚೇಂಜ್ ಇದೆ. ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನನ್ನ ಮಕ್ಕಳು ನಿಂತ್ಕೊ ಅಂದರೆ ಡ್ಯಾನ್ಸ್ ಆಡ್ತಿದ್ರು, ಯಾಕಂದರೆ ಸಾಂಗ್ ಹಾಕಿದ್ರು, ಹಂಗಾಗಿ ನಿಂತ್ಕೊಂತಾನೆ ಇರಲಿಲ್ಲ. ಡ್ಯಾನ್ಸ್ ಆಡೋದೇನು ಆಮೇಲೆ ಬಿಡು ಅಂತ ಸುಮ್ಮನೆ ಆದ್ವಿ. ದೇವಸ್ಥಾನ ಕಟ್ತಾ ಇದ್ದಾರೆ, ಅರ್ಧಂಬರ್ಧ ಆಗಿದೆ ದೇವಸ್ಥಾನ. ಮೊದಲು ಬೇರೆ ಥರ ಇತ್ತು, ಕಲ್ಲು ಫುಲ್ ಕಲ್ಲಿನ ಥರ ಇತ್ತು. ಹಾಗಾಗಿ ಕಟ್ಟೋದಕ್ಕೆ ಅಂತ ಇವಾಗ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಗೋಡೆ ಎಲ್ಲ ಆಗಿದೆ, ಮೋಲ್ಡ್ ಏನೂ ಹಾಕಿಲ್ಲ ಮೇಲ್ಗಡೆ. ಇನ್ನು ತುಂಬ ದುಡ್ಡು ಬೇಕು, ಹಾಗಾಗಿ ಸುಮ್ಮನೆ ಬಿಟ್ಟಿದ್ದಾರೆ. ಅರ್ಧಂಬರ್ಧ ಆಗಿದೆ, ಇನ್ನು ನಡೀತಾ ಇದೆ. ಅಲಂಕಾರ ಅಂದರೆ ಹಿಂದೆ ಸಪೋರ್ಟ್ ಇದ್ರೆ ದೊಡ್ಡದಾಗಿ ಮಾಡ್ಬೋದಿತ್ತು, ಹಾಗಾಗಿ ಒಂದು ಸಿಂಪಲ್ ಆಗಿ ಮಾಡಿದ್ದಾರೆ. ಸೆಂಟ್ರಲ್ಲಿ ಎಷ್ಟು ಜಾಗ ಇದೆ ಅಷ್ಟರೊಳಗೆ. ಹಳೆ ಫೋಟೋಸ್ನ ಹಾಕ್ತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ, ಒಂಥರ ಖುಷಿ ದೇವ್ರನ್ನ. ಎಷ್ಟೇ ಪ್ರಯತ್ನ ಮಾಡಿದ್ರು ನನ್ನ ಮಗಳು ನಿಂತ್ಕೊಂಡ್ಲೇ ಇಲ್ಲ, ಕುಣಿತಿದ್ಲು ಅಲ್ಲಿ. ಯಾಕಂದರೆ ಜೋರಾಗಿ ಮೈಕೆಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ನಾವು ಕೂಡ ನಮಸ್ಕಾರ ಎಲ್ಲ ಮಾಡ್ಕೊಂಡು ಆಂಜನೇಯ ಟೆಂಪಲ್ ಇದೆ ಪಕ್ಕದಲ್ಲೇನೆ, ಅಲ್ಲೂ ಕೂಡ ಅಲಂಕಾರ ಎಲ್ಲ ಮಾಡಿಸಿದ್ರು.
ಅಲ್ಲಿ ಕೂಡ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಮನೆಯವರು ಜಾತ್ರೆ ಟೈಮಲ್ಲಿ ಮನೆಗೆ ಬರೋದೇ ಕಡಿಮೆ, ಯಾಕಂದ್ರೆ ದೇವಸ್ಥಾನ ಹತ್ರ ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ದೇವ್ರ ಹತ್ರನೇ ಇದ್ರು, ಅವ್ರು ಹೊರಟ್ರು. ಇದು ಆಂಜನೇಯ ಸ್ವಾಮಿ. ವರ್ಷ ವರ್ಷ ಇದಕ್ಕೂ ಕೂಡ ಅಲಂಕಾರ ಮಾಡಿಸ್ತಾರೆ. ಒಂದೊಂದು ವರ್ಷ ಒಂದೊಂದ್ ತರ ಕಾಣಿಸುತ್ತೆ ದೇವರು, ಅಲಂಕಾರ ಆದ್ಮೇಲೆ ಡಿಪೆಂಡ್. ಈ ಸಲಿನೂ ಕೂಡ ಚೆನ್ನಾಗಿತ್ತು. ಜಾತ್ರೆ ಟೈಮಲ್ಲಿ ನಮ್ಮ ಗ್ರಾಮ ದೇವತೆಗಳಿದೆ, ಓಟಿಕೆರೆ ಅಮ್ಮ, ಗೊಲ್ರಟ್ಟಿ ಅಮ್ಮ ಅಂತ. ಆ ದೇವ್ರನ್ನ ಸಂಜೆ ಟೈಮಲ್ಲಿ ಕರ್ಕೊಂಡ್ ಬರ್ತಾರೆ. ಒಂದ್ ಏಳು ಗಂಟೆ ಆಗುತ್ತೆ. ದೇವಸ್ಥಾನ ಹತ್ರ ಬಂದ್ಮೇಲೆ ಅಲಂಕಾರ ಮಾಡ್ಬೇಕಲ್ವಾ. ದೇವರಿಗೆಲ್ಲ ಪೂಜೆ ಮುಗಿಸ್ಬಿಟ್ಟು ಅಲಂಕಾರ ಸ್ಟಾರ್ಟ್ ಮಾಡ್ತಾರೆ. ಅಲಂಕಾರ ಮುಗಿಯೋಷ್ಟ್ರಲ್ಲಿ ಹತ್ತು ಗಂಟೆ ಆಗುತ್ತೆ. ಆಮೇಲೆ ಸ್ಟಾರ್ಟ್ ಆಗುತ್ತೆ ದೇವ್ರ ಕಾರ್ಯ. ಗಂಗಮ್ಮನ್ ತರೋದು, ಗಂಗಮ್ಮನ್ ತಂದಾದ್ಮೇಲೆ ನೂರ ಒಂದು ಎಡೆ ಇರುತ್ತೆ. ಹಾಗೆ ಮೆರವಣಿಗೆ ಆದ್ಮೇಲೆ ಮನೆಗಳಿಂದ ಪ್ರತಿ ಮನೆಯಿಂದ ತಂಬಿಟ್ಟಾರತಿ ತಗೊಂಡು ಹೋಗ್ತಾರೆ. ಈ ಗ ನೂರ ಒಂದು ಎಡೆ ಆದ್ಮೇಲೆ ತಂಬಿಟ್ಟಾರತಿ ತಗೊಂಡು ಬರ್ತಾರಲ್ಲ, ಅದನ್ನ ಆರತಿ ಮಾಡ್ಕೊಂಡು ಮನೆಗೆ ತಗೊಬರ್ತಾರೆ. ಇಷ್ಟು ನಡೆಯುತ್ತೆ ನೈಟು. ಇದೆಲ್ಲ ನಡೆಯೋದು ಮಧ್ಯರಾತ್ರಿ, ಆದ್ರಿಂದ ನಾನು ಹೋಗಿರ್ಲಿಲ್ಲ. ಇದು ಅಲಂಕಾರ ಮಾಡಿರೋದು ದೇವ್ರಿಗೆ ಎಲ್ಲ. ಅಕ್ಕಪಕ್ಕ ಊರುಗಳಿಂದಲೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಪ್ರಸಾದ ಕೂಡ ಇರುತ್ತೆ. ದೇವಸ್ಥಾನಕ್ಕಿಂತ ಮನೆಗಳಲ್ಲಿ ಎಲ್ಲರ ಮನೇಲೂ ಹಬ್ಬದ ಅಡುಗೆ ಮಾಡಿರ್ತಾರೆ. ಅವರ ಮನೆಗಳಿಗೆ ತುಂಬಾ ಜನ ನೆಂಟರುಗಳು ಕೂಡ ಬಂದಿರ್ತಾರೆ. ನಮ್ಮೂರಲ್ಲಿ ಈ ತರ ಇರುತ್ತೆ ಜಾತ್ರೆ ಅಂದ್ರೆ. ನೆಕ್ಸ್ಟ್ ಡೇ ಏನ್ ಮಾಡ್ತಾರೆ ಅಂದ್ರೆ ಊರೂಟ ಇರುತ್ತೆ. ಹಾಗೆ ಮನೆಗಳಿಗೆ ದೇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ದೇವ್ರದ್ದು ಕುಣಿತ ಇರುತ್ತೆ. ಸಂಜೆ ಟೈಮಲ್ಲೇ ದೇವ್ರನ್ನ ಕಳಿಸ್ಕೊಡೋ ಕಾರ್ಯಕ್ರಮ ಇರುತ್ತೆ. ನಾಳೆ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೊಂತೀನಿ. ಇದು ಅಲಂಕಾರ ಮಾಡಿರೋದು. ಇದು ಓಟಿಕೆರೆ ಅಮ್ಮ. ವಿಡಿಯೋಗಿಂತ ಕೆಲವೊಂದು ಕ್ಷಣಗಳ ಮಿಸ್ ಆಗಿದ್ದಾವೆ. ಎಲ್ಲ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ದೇವ್ರನ್ನ ಫೋಟೋದಲ್ಲಿಕ್ಕಿಂತ ಅಲ್ಲಿ ಹತ್ರದಲ್ಲಿ ನೋಡ್ತೀವಲ್ಲ, ಏನೋ ಒಂಥರ ಸಮಾಧಾನ, ಒಂಥರ ಖುಷಿ ಆಗುತ್ತೆ. ಇದು ನಮ್ಮ ಮನೆ ದೇವರು Ranganatha Swami. ಇದು ಹೊರಡ ದೇವರು. ನಮ್ಮೂರಲ್ಲಿ ಎರಡು ದೇವಸ್ಥಾನ ಇದೆ Ranganatha Swami. ಇದು ಒಂದು ಹೊರಡ ದೇವ್ರ ದೇವಸ್ಥಾನ, ಒಂದು ಮೂಲ ದೇವಸ್ಥಾನ. ಇದು ವರ್ಷ ವರ್ಷ ನಮ್ಮ ಮನೆಯವರು ಅಲಂಕಾರ ಮಾಡಿಸೋದು. ದೇವಸ್ಥಾನ ಇದ್ರೆ ಈ ತರ ಚೆನ್ನಾಗಿ ಕಾಣೋದು. ಒಂದೊಂದು ವರ್ಷ ಒಂದೊಂದ್ ತರ ಡಿಫ್ರೆಂಟ್ ಆಗಿ ಮಾಡಿಸ್ತಾರೆ. ತುಂಬಾ ಚೆನ್ನಾಗ್ ಅನ್ಸುತ್ತೆ ದೇವ್ರನ್ನಂತೂ ನೋಡೋದಿಕ್ಕೆ. ದೇವಸ್ಥಾನ ಇದ್ದಿದ್ರೆ ಇನ್ನು ತುಂಬಾ ಚೆನ್ನಾಗ್ ಕಾಣೋದು ಈ ಸಲಿನೂ ಕೂಡ. ಕೆಲವೂರಲ್ಲಿ ಒಂದ್ ದಿವಸದೊಳಗೆಲ್ಲ ಮುಗಿಸ್ಬಿಡ್ತಾರೆ ಜಾತ್ರೆ ಅಂದ್ರೆ, ತೇರ್ ಎಳೆಯೋದು ಆ ತರ ಇರುತ್ತೆ. ನಮ್ಮೂರಲ್ಲಿ ಸ್ವಲ್ಪ ಡಿಫ್ರೆಂಟ್. ನಮ್ಮೂರಲ್ಲಿ ಜಾತ್ರೆಯಲ್ಲಿ ಏನು ವಿಶೇಷ ಅಂದ್ರೆ ದೇವರ ಅಲಂಕಾರ, ಹಾಗೆ ದೇವ್ರನ್ನ ಕರ್ಕೊಂಡ್ ಬಂದಿರ್ತಾರಲ್ಲ ಗ್ರಾಮ ದೇವತೆಗಳು, ಕುಣಿತ ನೋಡೋದಿಕ್ಕೆ ಚಂದ. ಎಲ್ಲ ದೇವ್ರುಗಳು ಮೆರವಣಿಗೆ ಮಾಡ್ತಾರಲ್ಲ, ಅದನ್ನ ನೋಡೋದಿಕ್ಕೆ ಚಂದ. ನಾಳೆ ವಿಡಿಯೋದಲ್ಲಿ ಅದನ್ನ ಕೂಡ ಶೇರ್ ಮಾಡ್ಕೊಂತೀನಿ. ಇದು ಈ ಸಲ ಮಾಡಿದ ಅಲಂಕಾರ. ನಿಮಗೆ ಈ ಅಲಂಕಾರ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಜೀವನದಲ್ಲಿ ಮನುಷ್ಯರಿಗಿಂತ ದೇವ್ರನ್ನ ನಂಬಿದ್ರೆ ನಮ್ಗೆ ಕಷ್ಟ ಅಂತ ಬಂದಾಗ ಯಾವ್ದಾದ್ರು ರೂಪದಲ್ಲಿ ಬಂದು ಕಾಪಾಡ್ತಾನೆ ಅನ್ನೋದು ನಮ್ ನಂಬಿಕೆ. ಹಾಗೆ ನಮ್ಮನ್ನ ಕಾಪಾಡ್ತಿದ್ದಾರೆ. ಹಾಗೆ ನೆಮ್ಮದಿ, ಜೀವನದಲ್ಲಿ ನೆಮ್ಮದಿ ಮುಖ್ಯ. ನೆಮ್ಮದಿ ಇದ್ರೆ ನಾವ್ ಏನ್ ಬೇಕಾದ್ರೂ ಸಾಧಿಸ್ಬೋದು. ಹಾಗೆ ಖುಷಿಯಾಗಿರೋದಕ್ಕೆ ಅದೇ ಮೂಲ ಕಾರಣ. ಹಾಗಾಗಿ ನಮ್ಮ ಕೈಲಿ ಏನ್ ಸಾಧ್ಯನೋ ನಮ್ಮ ಮನೆಯವ್ರ ಕೈಲಿ ಅಷ್ಟೊಂದು ಜಾತ್ರೆ ಟೈಮಲ್ಲಿ ಅಲಂಕಾರ ಮಾಡಿಸ್ತಾರೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.